ಯಾಕೋ ಇತ್ತೀಚಿನ ದಿನಗಳಲ್ಲಿ ಕೂದಲು ತುಂಬಾ ಉದುರ್ತಾ ಇದೆ, ಚರ್ಮ ಕಳೆಗುಂದಿದಂತೆ ಅನ್ನಿಸ್ತಾ ಇದೆ, ಕಣ್ಣಲ್ಲಿ ಕಳೆನೇ ಇಲ್ಲ, ಕಾಂತಿಹೀನ ಆಗ್ಬಿಟ್ಟಿದೆ. ಮತ್ತೆ ಒಂದಾದ್ಮೇಲೆ ಒಂದು, ಇವತ್ತು ಡೈಜೆಷನ್ ಪ್ರಾಬ್ಲಮ್ ಆದ್ರೆ ನಾಳೆ ನಿದ್ದೆ ಪ್ರಾಬ್ಲಮ್, ನಾಡಿದ್ದು ಮತ್ತೊಂದು, ಇನ್ನೊಂದಿನ ಬೆನ್ನೋವು, ಇನ್ನೊಂದಿನ ಸೊಂಟ ನೋವು. ಒಟ್ಟಿನಲ್ಲಿ ಆರೋಗ್ಯವಾಗಿದ್ದೀನಿ ಅಂತಾನೆ ಅನ್ನಿಸ್ತಾ ಇಲ್ಲ. ಯಾಕೋ ಏನೋ ಹಾಳಾಗ್ತಾ ಇದೆ ಎಲ್ಲಾ ರೀತಿಯಲ್ಲೂ. ಒಂದೊಂದ್ ಸತಿ ಹಲ್ ನೋವು ಬರುತ್ತೆ, ಒಂದೊಂದ್ ಸತಿ ತಲೆನೋವು ಬರುತ್ತೆ, ಇನ್ನೊಂದಿನ ನೋಡಿದ್ರೆ ಕಾಲ್ ಪಾದ ಹಿಮ್ಮಡಿ ಊರಕ್ಕೆ ಆಗದೆ ಇರುವಷ್ಟು ಹಿಮ್ಮಡಿಯಲ್ಲಿ ನೋವು ಬರ್ತಾ ಇದೆ. ಹಾಗಿದ್ರೆ ನನ್ಗೆ ಏನಾಗಿರ್ಬಹುದು, ಯಾಕೆ ನಾನು ಈ ರೀತಿ ಸಮಸ್ಯೆಯಿಂದ ಬಳಲ್ತಾ ಇದ್ದೇನೆ, ಏನೋ ತುಂಬಾ ದೊಡ್ಡ ರೋಗ ಬಂದಿರಬಹುದಾ, ತುಂಬಾನೇ ದೊಡ್ಡದಾದಂತಹ ಸಮಸ್ಯೆಗೆ ನಾನು ಸಿಕ್ಕಾಕೊಂಡಿರ್ಬಹುದಾ ಅಂತ ನಿಮ್ಮಲ್ಲಿಯೂ ಹಲವಾರು ಜನ ಯೋಚಿಸ್ತಾ ಇದ್ದಿರ್ಬಹುದು. ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ಈ ರೀತಿಯಾದಂತಹ ಹಲವಾರು ರೀತಿಯ ಸಿಂಪ್ಟಮ್ಸ್ಗಳು ಒಟ್ಟೊಟ್ಟಿಗೆ ಒಬ್ಬರಲ್ಲಿ ಬರ್ಲಿಕ್ಕೆ ಕಾರಣ ಏನು, ಅದರಲ್ಲಿಯೂ ಒಳ್ಳೆಯ ಆಹಾರ ಪದ್ಧತಿ, ಒಳ್ಳೆಯ ಜೀವನ ಶೈಲಿ, ಯೋಗ, ಪ್ರಾಣಾಯಾಮ, ವ್ಯಾಯಾಮ ಇದೆಲ್ಲವನ್ನ ಮಾಡ್ತಾ ಇದ್ದರೂ ಕೂಡ ಯಾಕೆ ಈ ರೀತಿಯ ತೊಂದರೆಗಳು ಬರ್ತಾ ಇದೆ, ಯಾಕೆ ಈ ರೀತಿ ಒಂದಾದ್ಮೇಲೆ ಒಂದು ರೋಗಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಹಾಗಾಗಿ ಮಾಹಿತಿಯನ್ನ ಸಂಪೂರ್ಣವಾಗಿ ಪಡ್ಕೊಳ್ಳಿಕ್ಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಲಭ್ಯ ಇರುತ್ತೆ. ನನ್ನ ದೇಹದಲ್ಲಿ ಬರುವಂತಹ ಸಿಂಪ್ಟಮ್ಸ್ಗಳು ಏನು? ಈ ರೋಗಗಳು ನನ್ನ ಶತ್ರುವ? ಈ ರೋಗಗಳು ಅಥವಾ ಈ ಬರುವಂತಹ ಸಿಂಪ್ಟಮ್ಸ್ಗಳು ನಾನು ಆ ಸಿಂಪ್ಟಮ್ಸ್ಗಳನ್ನ ನಾನು ದ್ವೇಷಿಸ್ಬೇಕಾ? ಮೊಟ್ಟ ಮೊದಲನೇದಾಗಿ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಂತಂದ್ರೆ, ನಿಮ್ಮ ದೇಹದಲ್ಲಿ ಬರ್ತಾ ಇರುವಂತಹ ಸಿಂಪ್ಟಮ್ಸ್ಗಳು ನಿಮ್ಮ ಶತ್ರುವಲ್ಲ. ನಿಮ್ಮ ದೇಹದಲ್ಲಿ ಬರ್ತಾ ಇರುವಂತಹ ಸಿಂಪ್ಟಮ್ಸ್ಗಳು, ರೋಗದ ಲಕ್ಷಣಗಳು ಈ ದೇಹದ ಭಾಷೆ. ಹೇಗೆ ಒಂದು ಮಷಿನ್ ನ ಒಳಗಡೆ ಏನಾದ್ರೂ ಡ್ಯಾಮೇಜ್ ಆದಾಗ ಮಷಿನ್ ಹೊರಗಡೆ ಒಂದು ಇಂಡಿಕೇಟರ್ ಇರತ್ತೆ, ಅದು ನಿಮಗೆ ಬೀಪ್ ಸೌಂಡ್ ಅನ್ನ ಮಾಡ್ತಾ ನಿಮ್ಗೆ ವಾರ್ನಿಂಗ್ ಅನ್ನ ಕೊಡುತ್ತೋ, ಅದೇ ತರ ನಮ್ಮ ದೇಹದೊಳಗೆ ನಮ್ಮ ದೇಹದೊಳಗೆ ನಡೀತಾ ಇರುವಂತಹ ಕಾರ್ಯ ಚಟುವಟಿಕೆಗಳಲ್ಲಿ ವ್ಯತ್ಯಾಸ ಆದಾಗ ಅಥವಾ ಯಾವುದಾದ್ರೂ ದೋಷಗಳಲ್ಲಿ, ಧಾತುಗಳಲ್ಲಿ ತೊಂದರೆ ಶುರುವಾಗುವಾಗ ಈ ದೇಹವು ಸಿಂಪ್ಟಮ್ಸ್ಗಳ ರೂಪದಲ್ಲಿ, ಲಕ್ಷಣಗಳ ರೂಪದಲ್ಲಿ ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಹಾಗಾಗಿ ಈ ಎಚ್ಚರಿಕೆಯ ಗಂಟೆಯನ್ನ ದ್ವೇಷ ಮಾಡೋದ್ರಿಂದ ಅಥವಾ ಎಚ್ಚರಿಕೆಯ ಗಂಟೆಯನ್ನ ಬಂದ್ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಅದರ ಹೊರತಾಗಿ ಇನ್ನೊಂದು ರೀತಿಯಲ್ಲಿ ಅದು ನಿಮಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ ಶುರು ಮಾಡತ್ತೆ. ಹಾಗೇನೆ ನಮ್ಮ ದೇಹದಲ್ಲಿ ಬರುವಂತಹ ಸಿಂಪ್ಟಮ್ಸ್ ಗಳನ್ನ ನಾವು ದ್ವೇಷ ಮಾಡಿ, ಓಹೋ ಈ ಸಿಂಪ್ಟಮ್ಸ್ ಒಂದು ಬಾರದಿದ್ರೆ ಸಾಕು, ಈ ಸಿಂಪ್ಟಮ್ಸ್ ಒಂದು ಬರದಿದ್ರೆ ಸಾಕು, ಈ ನೋವೊಂದು ಬಾರದಿದ್ರೆ ಸಾಕು ಅಂತ ನೀವು ಆ ನೋವನ್ನ ಹಿಡಿದಿಟ್ಟುಕೊಳ್ಳುವಂತಹ ಅಥವಾ ತಡೆ ಹಿಡಿಯುವಂತಹ ಪ್ರಯತ್ನ ಮಾಡಿದ್ರೆ ಅದು ಕೇವಲ ಒಂದು ವಾರ್ನಿಂಗ್ ಸೈನ್ ಅನ್ನ ಮುಚ್ಚಿಟ್ಟ ಹಾಗೆ ಹೊರತಾಗಿದ್ದು ಪರಿಹಾರ ಅಲ್ಲ. ಅದೇನ್ ಮಾಡತ್ತೆ, ಸುಮ್ಮನೆ ಕೂರದೆ ಬೇರೆ ಯಾವ್ದಾದ್ರೂ ರೀತಿಯಲ್ಲಿ ಬೇರೆ ಯಾವ್ದಾದ್ರೂ ರೋಗದ ಲಕ್ಷಣದ ರೂಪದಲ್ಲಿ ನಿಮಗೆ ಮತ್ತೆ ಎಚ್ಚರಿಕೆಯನ್ನ ನೀಡುವ ಪ್ರಯತ್ನವನ್ನ ಮಾಡತ್ತೆ. ಹಾಗಾಗಿಯೇ ಎಷ್ಟೊಂದು ಸಮಯ ಒಂದಿಷ್ಟು ಸಮಯ ತೊಂದರೆಗಳು ಬಂದಾಗ, ಈಗ ಉದಾಹರಣೆಗೆ ಒಬ್ಬನಿಗೆ I B S ಇಂದ ಪದೇ ಪದೇ ಕರುಳು ಆ ಆಹಾರವನ್ನ ಹಿಡಿದಿಟ್ಕೊಳಕಾಗದೆ ಸರಿಯಾಗಿ ಜೀರ್ಣ ಮಾಡ್ಕೊಳಕಾಗದೆ ಮೋಷನ್ ಆಗ್ತಾ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಫಸ್ಟ್ ನೀವು ಮಾಡೋದೇನು, ಪದೇ ಪದೇ ಆ ಮೋಷನ್ ಆಗೋದು ನಿಲ್ಬೇಕು. ನನಗೆ ಆ ರೀತಿ ಪದೇ ಪದೇ ಮೋಷನ್ ಆದ್ರೆ ತುಂಬಾ ಕಷ್ಟ ಆಗತ್ತೆ, ಕೆಲ್ಸಕ್ಕೂ ಹೋಗಕ್ಕಾಗಲ್ಲ, ಮನೇಲಿದ್ರು ಎಲ್ಲ ಕೆಲ್ಸ ಮಾಡ್ಕೊಳಕ್ಕಾಗಲ್ಲ, ಎಷ್ಟೊತ್ತಿಗೆ ಏನಾಗತ್ತೆ ಅಂತಾನೆ ಗೊತ್ತಾಗಲ್ಲ ಅಂತ ನೀವೇನ್ ಮಾಡ್ತೀರಾ, ಮೋಷನ್ ಬರುವ ಒಂದು ಪ್ರಮಾಣವನ್ನ ಅಥವಾ ಬರುವುದನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರೇ ಹೊರತಾಗಿ ಯಾಕೆ ಈ ರೀತಿ ಆಗ್ತಾ ಇದೆ ಆಳಕ್ಕೆ ಇಳಿದು ನೋಡಿದಾಗ, ರೂಟ್ ಕಾಸ್ ಅನ್ನ ನೀವು ನೋಡಿದಾಗ, ನಿಮ್ಮ ಕರುಳಿನ ಸಾಮರ್ಥ್ಯದಲ್ಲಿ ವ್ಯತ್ಯಾಸವಾದಾಗ ಅಥವಾ ನಿಮ್ಮ ಕರುಳಿನ ಕಾರ್ಯ ಸಾಮರ್ಥ್ಯಕ್ಕೆ ಹಾಗೂ ಆ ಕರುಳಿಗೆ ಮತ್ತು ಮನಸ್ಸಿಗೆ ಇಮೋಷನ್ಸ್ಗೆ ಇರುವಂತಹ ಸಂಬಂಧದಲ್ಲಿ ತೊಂದರೆ ಬಂದಾಗ, ತುಂಬಾ ಜಾಸ್ತಿ ಸ್ಟ್ರೆಸ್ ಆಂಗ್ಸೈಟಿ ಆದಾಗ, ಅಥವಾ ಆಹಾರ ಪದ್ಧತಿಯಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ತಪ್ಪನ್ನ ನೀವು ಮಾಡಿದಾಗ, ಅಥವಾ ಜೀವನ ಶೈಲಿಯಲ್ಲಿ ತುಂಬಾನೇ ನೈಟ್ ಶಿಫ್ಟ್ ಇರ್ಬೋದು, ಅಥವಾ ಅತಿಯಾದ ಆ ತಪ್ಪುಗಳನ್ನ ಜೀವನ ಶೈಲಿಯಲ್ಲಿ ನೀವು ಮಾಡ್ತಾ ಹೋದಾಗ ನಿಮ್ಮ ಕರುಳು ತನ್ನ ಕಾರ್ಯ ಸಾಮರ್ಥ್ಯವನ್ನ ಕಳ್ಕೊಳ್ತಾ ಬರುತ್ತೆ. ಆಗ ಕೇವಲ ಟಾಯ್ಲೆಟ್ ಬಾರದೇ ಇರೋ ಹಾಗೆ ನೀವು ಮೆಡಿಕೇಶನ್ಸ್ ಅನ್ನ ತಗೊಳ್ಳುವಂಥದ್ದು, ಪದೇ ಪದೇ ಟಾಯ್ಲೆಟ್ ಆಗೋದನ್ನ ನಿಲ್ಲಿಸ್ಲಿಕ್ಕೆ ಮಾತ್ರ ಔಷಧಿಯನ್ನ ತೆಗೆದುಕೊಳ್ಳೋದ್ರಿಂದ ಏನಾಗತ್ತೆ, ಕರುಳಿನಲ್ಲಿ ಏನು ಡ್ಯಾಮೇಜ್ ಆಗ್ತಿರತ್ತೆ ಆಗ್ತಾನೆ ಇರುತ್ತೆ. ನಿಮ್ಗೆ ಜಸ್ಟ್ ಮೋಷನ್ ಹೊರಗಡೆಯಿಂದ ಆಗ್ತಾ ಇರಲ್ಲ ಅಷ್ಟೇ. ಆ ಟ್ಯಾಬ್ಲೆಟ್ ನಿಲ್ಲಿಸಿದ ತಕ್ಷಣ ಮತ್ತೆ ಪುನಃ ಅದೇ ಸಿಂಪ್ಟಮ್ಸ್ಗಳು ಸ್ಟಾರ್ಟ್ ಆಗತ್ತೆ. ನಿಲ್ಲಿಸದೆ ನೀವು ತುಂಬಾ ಸಮಯ ಅದೇ ಟ್ಯಾಬ್ಲೆಟ್ ತಗೋತಾ ಇದ್ದೀರಾ ಅಂತಂದ್ರೆ ಈ ತೊಂದರೆಗಳು ಬೇರೆಯ ರೂಪದಲ್ಲಿ ನಿಮ್ಗೆ ಸಿಂಪ್ಟಮ್ಸ್ ಗಳನ್ನ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಯಾವುದರಿಂದ ಇದಾಗ್ತಾ ಇದೆ ಅನ್ನೋದನ್ನ ಬುಡ ಸಮೇತ ನಾವು ತಿಳ್ಕೊಳ್ಳುವಾಗ ನಾಡಿ ಪರೀಕ್ಷೆ ಅಂತ ಇರತ್ತೆ ಆಯುರ್ವೇದದಲ್ಲಿ. ಹಲವಾರು ರೀತಿಯ ದಾರಿಗಳಿದಾವೆ, ಅದರಲ್ಲಿ ನಾಡಿ ಪರೀಕ್ಷೆ ಕೂಡ ಒಂದು, ಜಿಹ್ವಾ ಪರೀಕ್ಷೆ ಕೂಡ ಒಂದು. ಈಗ ಒಂದು ವ್ಯಕ್ತಿಯನ್ನ ಪರೀಕ್ಷೆ ಮಾಡುವಾಗ ವೈದ್ಯರು ಏನ್ ಮಾಡ್ತಾರೆ, ಮೊದಲು ವ್ಯಕ್ತಿಯನ್ನ ದರ್ಶನ ನೋಡುವಂಥದ್ದು, ದರ್ಶನ, ಪ್ರಶ್ನ ಮತ್ತು ಸ್ಪರ್ಶನ ಪರೀಕ್ಷೆ. ಅಂದ್ರೆ ದರ್ಶನ ಅಂದ್ರೆ ವ್ಯಕ್ತಿ ನಡ್ಕೊಂಡು ಬರ್ತಾ ಇದ್ದ ಹಾಗೆ ವೈದ್ಯರಿಗೆ ಒಂದಿಷ್ಟು ಅಂದಾಜಾಗತ್ತೆ, ಯಾವ ರೀತಿಯ ದೇಹ, ವಾತ ಪಿತ್ತ ಕಫಗಳಲ್ಲಿ ಯಾವ ರೀತಿಯ ದೇಹ ಇದೆ, ಯಾವ ರೀತಿ ಅವ್ರು ನಡೀತಾ ಇದ್ದಾರೆ, ದೇಹದಲ್ಲೆಲ್ಲಾದ್ರೂ ನೋವಿರ್ಬಹುದಾ ಅಥವಾ ಅವರಲ್ಲಿ ಏನಾದ್ರೂ ಆತ್ಮವಿಶ್ವಾಸದ ಕೊರತೆ ಇರಬಹುದಾ, ಯಾವ ರೀತಿಯ ಸಿಂಪ್ಟಮ್ಸ್ಗಳು ಅವರಲ್ಲಿ ಇದ್ದಿರಬಹುದು ಅನ್ನುವಂಥ ಒಂದು ವಿಷಯ ನೋಡ್ತಾನೆ ದರ್ಶನ ಪರೀಕ್ಷೆ ಅಂತ ಆಯುರ್ವೇದದಲ್ಲಿ ಇದನ್ನ ಹೇಳಿಕೊಟ್ಟಿರ್ತಾರೆ. ನಂತರ ಬರೋದು ಪ್ರಶ್ನ. ಪ್ರಶ್ನ ಅಂದ್ರೆ ನಿಮ್ಮನ್ನ ಕೇಳುವಂಥದ್ದು.
ಹೇಗಿದ್ದೀರಾ, ಏನು ಸಮಸ್ಯೆ ಆಗ್ತಾ ಇದೆ, ಯಾವ್ಯಾವ ರೀತಿಯ ತೊಂದರೆಗಳನ್ನ ನೀವು ಅನುಭವಿಸ್ತಿದ್ದೀರಾ ಅಂತ ನಿಮ್ಮನ್ನ ಪ್ರಶ್ನೆ ಕೇಳಿದಾಗ, ನೀವು ನಿಮ್ಮ ಸಮಸ್ಯೆಯನ್ನ ಹೇಳಿಕೊಂಡಾಗ ಅದನ್ನ ಪ್ರಶ್ನೆ ಪರೀಕ್ಷೆ ಅಂತ ಹೇಳ್ತಾರೆ. ಈ ಪ್ರಶ್ನೆ ಪರೀಕ್ಷೆಯಿಂದ ನಿಮ್ಮ ದೇಹ, ನಿಮ್ಮ ಧಾತುಗಳು, ದೋಷಗಳು ಹಾಗೂ ನಿಮ್ಮ ದಿನಚರಿ, ನಿಮ್ಮ ಆಹಾರ ಪದ್ಧತಿ ಇದರ ಬಗ್ಗೆ ವೈದ್ಯರು ತಿಳ್ಕೊಂಡಾಗ ರೋಗದ ಇನ್ನೊಂದಿಷ್ಟು ಕಾರಣಗಳು ವೈದ್ಯರಿಗೆ ಅರ್ಥ ಆಗತ್ತೆ. ಕೊನೆಯಲ್ಲಿ ಸ್ಪರ್ಶನ ಪರೀಕ್ಷೆ ಅಂತ ನಿಮ್ಮ ಕೈಯನ್ನ ಮುಟ್ಟಿ ನಾಡಿ ಪರೀಕ್ಷೆ ಅಂತ ಮಾಡಿದಾಗ, ಈ ನಾಡಿ ಪರೀಕ್ಷೆಯನ್ನ ಮಾಡಿದಾಗ ನಿಮ್ಮ ದೇಹದಲ್ಲಿನ ದೋಷ ಧಾತುಗಳ ಒಂದು ಲಕ್ಷಣ ಹಾಗೂ ದೋಷ ಧಾತುಗಳ ಸ್ಥಿತಿ ಎಲ್ಲಿದೆ, ಯಾವುದರಲ್ಲಿ ಇದೆ ಅನ್ನೋದು ಅರ್ಥ ಆಗತ್ತೆ. ಹೀಗೆ ದರ್ಶನ, ಪ್ರಶ್ನ ಮತ್ತು ಸ್ಪರ್ಶನ ಪರೀಕ್ಷೆಯ ಮೂಲಕ ಸಮಗ್ರವಾಗಿ ನಿಮ್ಮ ದೇಹವನ್ನ ಅರಿತುಕೊಂಡು ದೇಹದಲ್ಲಿ ಯಾವ ಯಾವ ದೋಷಗಳ ಒಂದು ಸಮಸ್ಯೆ ನಿಮ್ಮಲ್ಲಿದೆ, ಯಾವುದರಿಂದಾಗಿ ಈ ಸಿಂಪ್ಟಮ್ಸ್ಗಳು ಬರ್ತಾ ಇದೆ ಹಾಗೂ ಆ ಸಿಂಪ್ಟಮ್ಸ್ಗಳಿಗೆ ಟ್ರೀಟ್ಮೆಂಟ್ ಅಲ್ಲದೆ ಸಿಂಪ್ಟಮ್ಸ್ ಬರುವ ಕಾರಣಕ್ಕೆ, ಅಂದರೆ ಆಯುರ್ವೇದದಲ್ಲಿ ಇದಕ್ಕೆ ನಿದಾನ ಅಂತ ಹೇಳ್ತಾರೆ. ರೋಗಗಳನ್ನ ಉಂಟು ಮಾಡುವ ಕಾರಣಗಳಿಗೆ, ಕಾಸಿಟಿವ್ ಫ್ಯಾಕ್ಟರ್ಸ್ಗಳಿಗೆ ಆಯುರ್ವೇದದಲ್ಲಿ ನಿದಾನ, ದಾನ ಅಲ್ಲ ನಿದಾನ ಅಂತ ಹೆಸರು. ಈ ನಿದಾನಗಳನ್ನ ಕಂಡು ಹಿಡ್ಕೊಂಡು ವೈದ್ಯರು ನಿಮಗೆ ಹೇಳುವಂತಹ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಏನಾಗಿರ್ಬೇಕು? ನಿದಾನ ಪರಿವರ್ಜನ. ಅಂದ್ರೆ ಯಾವ ಕಾರಣದಿಂದ ಸಮಸ್ಯೆ ಉತ್ಪತ್ತಿ ಆಗ್ತಾ ಇದೆಯೋ ಆ ಕಾರಣವನ್ನ ತ್ಯಜಿಸುವಂಥದ್ದು, ಆ ಕಾರಣವನ್ನ ದೂರ ಇಡುವಂಥದ್ದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಆಗ್ಬೇಕು. ಯಾಕೆ ಇದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಪದೇ ಪದೇ ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಬರ್ತಾ ಇದೆ, ನಾನು ಚಿಕಿತ್ಸೆ ಮೇಲೆ ಚಿಕಿತ್ಸೆ ತಗೊಳ್ತಾನೆ ಇದ್ದೀನಿ, ಡಾಕ್ಟರ್ ಆದ್ಮೇಲೆ ಡಾಕ್ಟರ್ ಹತ್ರ ಹೋಗ್ತಾನೆ ಇದ್ದೀನಿ, ಹಾಸ್ಪಿಟಲ್ ಆದ್ಮೇಲೆ ಹಾಸ್ಪಿಟಲ್ ಯಾತ್ರೆಯನ್ನ ಮಾಡ್ತಾನೆ ಇದ್ದೀನಿ, ಆದ್ರೆ ನನಗ್ ಮಾತ್ರ ಆರೋಗ್ಯ ಸಿಕ್ಕಿಲ್ಲ ಅನ್ನುವ ಕೊರಗು ನಿಮ್ಮಲ್ಲಿದ್ರೆ ಅದಕ್ಕೆ ಕಾರಣ ನಿಮ್ಮಲ್ಲಿ ಚಿಕಿತ್ಸೆ ಅಥವಾ ನೀವೀಗಾಗ್ಲೇ ಪಡ್ಕೊಂಡಿರುವ ಚಿಕಿತ್ಸೆ ಅನ್ನುವಂಥದ್ದು ಕೇವಲ ಸಿಂಪ್ಟಮ್ಸ್ ಗಳನ್ನ ಸುಮ್ಮನಿರಿಸುವ ಕೆಲಸ ಮಾತ್ರ ಮಾಡಿದೆ. ಬೇರು ಸಮೇತ ಕಾರಣವನ್ನ ಹುಡುಕಿ ಆ ಕಾರಣವನ್ನ ಚಿಕಿತ್ಸೆ ಮಾಡುವಂತ ಕೆಲಸ ಮಾಡಿಲ್ಲ ಅಂತ ಅರ್ಥ. ಅದಕ್ಕಾಗಿಯೇ ಇಷ್ಟು ವಿವರವಾಗಿ ನಿಮಗೆ ತಿಳಿಸಿ ಹೇಳುವ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮಗೇನಾದ್ರೂ ಈ ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇದ್ರೆ ಮೊದಲು ನಾವು ನಿದಾನ ಪರಿವರ್ಜನವನ್ನ ಮಾಡ್ಕೋಬೇಕು. ನಿದಾನವನ್ನ, ಕಾರಣವನ್ನ ಕಂಡು ಹಿಡಿದು ಆ ಕಾರಣವನ್ನ ತ್ಯಜಿಸುವಂಥದ್ದು, ಕಾರಣವನ್ನ ದೂರ ಇಡುವಂತಹ ಕೆಲಸ ಮಾಡ್ಬೇಕು. ಎರಡನೆಯದಾಗಿ ಆ ಒಂದು ರೂಟ್ ಕಾಸಿಗೆ, ಅಂದ್ರೆ ವಾತದೋಷವೋ, ವಾತದೋಷದಲ್ಲಿ ಮತ್ತೆ ಅಪಾನ ದುಷ್ಟಿ, ಈಗ I B S ನ ಉದಾಹರಣೆ ಕೊಡ್ತಾ ಇದ್ದೆ, ಅಲ್ಲಿ ಆದ್ರೆ ಅಪಾನ ವಾತ ದುಷ್ಟಿ ಇರುತ್ತೆ. ಅಪಾನ ವಾತ ದುಷ್ಟಿಯಲ್ಲಿ ನಾವು ಅಪಾನ ವಾತ ದೋಷಕ್ಕೆ ಚಿಕಿತ್ಸೆಯನ್ನ ನೀಡ್ಬೇಕೆ ಹೊರತಾಗಿ ಕೇವಲ ಟಾಯ್ಲೆಟ್ ಬಂದ್ ಮಾಡೋದು, ಟಾಯ್ಲೆಟ್ ಆಗದೆ ಇದ್ದ ಹಂಗ್ ನೋಡ್ಕೊಳ್ಳೋದು ಚಿಕಿತ್ಸೆ ಅಲ್ಲ. ಅಪಾನವಾತ ದುಷ್ಟಿಗೆ ನೀವು ಚಿಕಿತ್ಸೆಯನ್ನ ನೀಡಿದಾಗ ಅದರ ಜೊತೆಯಲ್ಲಿ ಪಾಚಕ ಪಿತ್ತ, ರಂಜಕ ಪಿತ್ತ, ಅಂದ್ರೆ ಪಿತ್ತ ದೋಷದ ಎರಡು ಸಬ್ ಟೈಪ್ಸ್ ಗಳಾದಂತಹ ಪಾಚಕ ಪಿತ್ತ, ರಂಜಕ ಪಿತ್ತಗಳು ಕೂಡ ತಮ್ಮ ಕಾರ್ಯವನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸುವ ರೀತಿ ಅವುಗಳಿಗೆ ಪೋಷಣೆಯನ್ನ ಕೊಟ್ಟಾಗ, ಅಷ್ಟೇ ಅಲ್ಲದೆ ಕಫದಲ್ಲಿ ಕ್ಲೇದಕ ಕಫ ಅನ್ನುವಂಥ ಒಂದು ವಿಧ ಬರುತ್ತೆ. ಆ ಕ್ಲೇದಕ ಕಫ ವೃದ್ಧಿಯಾಗದಿದ್ದಂತೆ ಕ್ಲೇದಕ ಕಫ ತನ್ನ ಕಾರ್ಯವನ್ನ ಸರಿಯಾಗಿ ಮಾಡುವ ರೀತಿಯಲ್ಲಿ ಕರೆಕ್ಷನ್ ಅನ್ನ ಮಾಡಿಕೊಟ್ಟಾಗ ಮಾತ್ರ ನಿಮಗೆ I B S ಅಂತಹ ರೋಗದಿಂದ ಸಂಪೂರ್ಣವಾಗಿ ಮುಕ್ತಿ ಸಿಗತ್ತೆ. ಇದು ಒಂದು ಉದಾಹರಣೆ. ಹೀಗೆಯೇ ಎಲ್ಲಾ ರೋಗಕ್ಕೂ ಅಷ್ಟೇ. ಅತಿಯಾಗಿ ಕೂದಲುದುರುವ ಸಮಸ್ಯೆ ಇರಬಹುದು, ದೇಹದಲ್ಲಿ ಹೆಚ್ಚುತ್ತಾ ಇರುವಂತಹ ತೂಕ ಆಗಿರ್ಬಹುದು, ಅಥವಾ ದೇಹದಲ್ಲಿ ತೂಕವೇ ಹೆಚ್ಚುತ್ತಾ ಇಲ್ಲ ಅನ್ನುವಂತಹ ಸಮಸ್ಯೆ ಆಗಿರ್ಬಹುದು, ಅತಿಯಾಗಿ ಗಟ್ಟಿಯಾಗಿ ಮಲ ವಿಸರ್ಜನೆ ಅಥವಾ ಪದೇ ಪದೇ ಮಲ ವಿಸರ್ಜನೆ ಆಗುವಂಥದ್ದು ಇದ್ದಿರ್ಬೋದು, ಪದೇ ಪದೇ ತಲೆನೋವು ಬರ್ತಾ ಇರೋದು, ಮೈಕೈಯಲ್ಲಿ ನೋವು, ಗಂಟುಗಳಲ್ಲಿ ನೋವು, ನಿದ್ದೆ ಬಾರದಿರುವಂಥದ್ದು, ಅಥವಾ ಗಂಟಲಿನಲ್ಲಿ ಸಮಸ್ಯೆ, ಪದೇ ಪದೇ ಥ್ರೋಟ್ ಇನ್ಫೆಕ್ಷನ್, ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗ್ತಾ ಇರುವಂಥದ್ದಾಗಿರ್ಬೋದು, ಕುತ್ತಿಗೆಯ ನೋವು ಬರೋದು, ಭುಜದಲ್ಲಿ ಫ್ರೋಸನ್ ಶೋಲ್ಡರ್ ಆಗುವಂಥದ್ದು, ಅಥವಾ ಆ ತುಂಬಾ ಬೇಗನೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ diabetes, P C O D, thyroid issues ಮೊದಲಾದಂತಹ hormone ಸಮಸ್ಯೆಗಳಿಂದ ಬಳಲುವಂಥದ್ದು. ಇದೆಲ್ಲಕ್ಕೂ ಕೂಡ ಕೇವಲ ಈಗ ಶುಗರ್ ಹೆಚ್ಚಾಗಿದೆ ಅಂತ ಅಂದ ತಕ್ಷಣ ಶುಗರ್ ಕಮ್ಮಿ ಮಾಡುವಂಥದ್ದು, ಜಸ್ಟ್ ಶುಗರ್ ಅನ್ನ ಡೌನ್ ಮಾಡ್ಬಿಟ್ರೆ ಆಯ್ತು ಅಂತ ಔಷಧಿ ತಗೊಳ್ಳೋದು ಸಿಂಪ್ಟಮ್ಯಾಟಿಕ್ ರಿಲೀಫ್ ಮಾತ್ರ. ಶುಗರ್ ಯಾಕೆ ಹೆಚ್ಚಾಗ್ತಾ ಇದೆ, ಯಾಕೆ ನಿಮ್ಮ ದೇಹ ಈ ಒಂದು ಮೆಟಬಾಲಿಸಮ್ ಅನ್ನ ಹಾಳು ಮಾಡ್ಕೊಂಡು ಯಾಕೆ ಅದು ತನ್ನ ಶುಗರ್ ಅನ್ನ ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ತಿದೆ ಅನ್ನೋದನ್ನ ಅರಿತುಕೊಂಡು ಅದಕ್ಕೆ ಚಿಕಿತ್ಸೆಯನ್ನ ನೀಡ್ಬೇಕಂದಾಗ ದರ್ಶನ, ಪ್ರಶ್ನ ಮತ್ತು ಸ್ಪರ್ಶನ ಈ ಚಿಕಿತ್ಸೆಗಳು, ಈ ಒಂದು ಪರೀಕ್ಷೆಗಳು ನಿಮ್ಮಲ್ಲಿ ಆಗ್ಬೇಕು. ನಾಡಿ ಪರೀಕ್ಷೆಯನ್ನ ಮಾಡ್ಕೊಂಡು ಜಿಹ್ವಾ ಪರೀಕ್ಷೆ ಅಂದ್ರೆ ನಾಲಿಗೆಯನ್ನ ನೋಡಿ ಒಂದಿಷ್ಟು ವಿಷಯವನ್ನ ವೈದ್ಯರು ಅರ್ಥ ಮಾಡ್ಕೊಳ್ತಾರೆ. ಈ ಎಲ್ಲದರ ಸಹಾಯದಿಂದ ನಿಮ್ಮನ್ನ ಅರಿತುಕೊಂಡು, ನಿಮ್ಮ ದೇಹದಲ್ಲಿರುವ ಸಮಸ್ಯೆಯ ಒಂದು ಆಳವನ್ನ ಅರಿತುಕೊಂಡು ಚಿಕಿತ್ಸೆಯನ್ನ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ರೋಗಗಳನ್ನ ಉಪಶಮನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಎಲ್ಲ ದೈಹಿಕವಾದ ಅಂಶಗಳ ಜೊತೆಗೆ ಮನಸ್ಸಿನಲ್ಲಿನ ಸತ್ವ, ರಜ ಮತ್ತು ತಮೋಗುಣಗಳನ್ನ ಅನಾಲಿಸಿಸ್ ಮಾಡಿ ಆ ಸತ್ವ ಗುಣ ಪ್ರಧಾನವಾಗಿದ್ದಂಥ ವ್ಯಕ್ತಿಯಲ್ಲಿ ಚಿಕಿತ್ಸೆ ಮಾಡುವುದು ತುಂಬಾ ಸುಲಭ. ರಜೋಗುಣ ಹಾಗೂ ತಮೋಗುಣ ವ್ಯಕ್ತಿಗಳಲ್ಲಿ ಚಿಕಿತ್ಸೆ ಮಾಡೋದು ಕಷ್ಟಕರ ಹಾಗೂ ರಿಸಲ್ಟ್ ಬರೋದು ಸ್ವಲ್ಪ ಕಷ್ಟ ಆಗತ್ತೆ. ಸೊ ಈ ಎಲ್ಲ ವಿಷಯಗಳನ್ನ ಅನಾಲಿಸಿಸ್ ಮಾಡಿ ಅರಿತುಕೊಂಡಾಗ ಆ ರಜೋಗುಣ ಮತ್ತು ತಮೋಗುಣ ಪ್ರಧಾನವಾಗಿ ಇದ್ದಂಥ ವ್ಯಕ್ತಿಯಲ್ಲಿಯೂ ಸತ್ವವನ್ನ ಹೆಚ್ಚಿಸುವ ಕೆಲಸ, ಸಾತ್ವಿಕತೆಯನ್ನ ತುಂಬುವಂತಹ ಕೆಲಸ, ಸತ್ವ ದೋಷವನ್ನ ಪ್ರಧಾನ ಮಾಡುವಂತಹ ಕೆಲಸ ಮಾಡಿದಾಗ ಮಾತ್ರ ಈ ದೈಹಿಕ ಸಮಸ್ಯೆಯಲ್ಲಿಯೂ ಕೂಡ ಪರಿಹಾರವನ್ನ ನೀಡ್ಲಿಕ್ಕೆ ಸಾಧ್ಯ ಇದೆ. ಹೀಗೆ ಆರೋಗ್ಯ ಅನ್ನುವಂಥದ್ದು ಒಂದು ರೆಡಿಮೇಡ್ ಪ್ರಾಡಕ್ಟ್ ಅಲ್ಲ. ಆರೋಗ್ಯ ಅನ್ನುವಂಥದ್ದು ವ್ಯಕ್ತಿಗತವಾದಂಥವು. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆತನ ಜೀವನ ಶೈಲಿ, ಆತನ ದೇಹದ ಒಂದು ಪ್ರಕೃತಿ, ಆತನ ಜೆನೆಟಿಕ್ಸ್ ಹೇಗಿದೆ, ಆತನ ಗ್ರಹಗತಿಗಳು ಹೇಗಿದ್ದಾವೆ, ಅಷ್ಟೇ ಅಲ್ಲದೆ ಆತನ ದಿನನಿತ್ಯದ ಒಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗಿದೆ, ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಚಿಕಿತ್ಸೆಯನ್ನ ನೀಡಿದಾಗ ಮಾತ್ರ ರೋಗವನ್ನ ಬುಡ ಸಮೇತ ಬೇರು ಸಮೇತ ತೆಗಿಲಿಕ್ಕೆ ಸಾಧ್ಯವಾಗುವಂಥದ್ದು. ಹಾಗಾಗಿ ನೀವು ಏನಾದರೂ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನ ಅನುಭವಿಸ್ತಾ ರೋಸಿ ಹೋಗಿದ್ದೀರಾ, ಸಾಕಾಗಿ ಹೋಗಿದೆ ಈ ಜೀವನ, ಈ ಆಸ್ಪತ್ರೆ, ಈ ಡಾಕ್ಟ್ರು, ಈ ಔಷಧಿ, ಇದೆಲ್ಲದ್ರಿಂದ ನಾನು ರೋಸಿ ಹೋಗಿದ್ದೇನೆ ಅಂತ ನೀವೇನಾದ್ರೂ ಅನ್ಸಿದ್ರೆ ದಯವಿಟ್ಟು ಒಮ್ಮೆ ನಾಡಿ ಪರೀಕ್ಷೆಗೆ ಬನ್ನಿ. ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಂಡು ನಿಮ್ಮ ದೇಹವನ್ನ, ನಿಮ್ಮ ಪ್ರಕೃತಿಯನ್ನ ಅರಿತುಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ನಿಮ್ಗೇನಾದ್ರೂ ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಂಡು ನಿಮ್ಮ ರೋಗವನ್ನ, ನಿಮ್ಮ ಸಮಸ್ಯೆಯನ್ನ ಬುಡ ಸಮೇತ ತೆಗೆದು ಹಾಕ್ಬೇಕು ಅಂತಂದ್ರೆ ನಮ್ಮ ಈ ಒಂದು ತೆರೆಯ ಮೇಲೆ ಬರ್ತಾ ಇರುವಂತ ಸಂಖ್ಯೆಗೆ ಸಂಪರ್ಕವನ್ನ ಮಾಡಿ ನಾಡಿ ಪರೀಕ್ಷೆಗೆ ಬುಕಿಂಗ್ ಅನ್ನ ಮಾಡಿಸ್ಕೊಂಡು ಬಂದು ಸ್ವತಃ ನಿಮ್ಮ ದೇಹದ ಪ್ರಕೃತಿಯನ್ನ ನೀವು ಅರಿತುಕೊಳ್ಬಹುದು. ಹೀಗಾದಾಗ ಮಾತ್ರ ನಾವು ಸಂಪೂರ್ಣವಾಗಿ ರೋಗದಿಂದ ಮುಕ್ತರಾಗ್ಲಿಕ್ಕೆ ಸಾಧ್ಯ ಹಾಗೂ ಸ್ವಸ್ಥ ಭಾರತವನ್ನ ಕಟ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೇನಾದ್ರೂ ನಾನು ಕೊಟ್ಟಂತ ಮಾಹಿತಿ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಂದಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹೀಗೆ ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಹಾಗೂ Ayurveda ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.